ಓಂ ಶಾಂತಿ. ಮುರಳಿಯ ದಿನಾಂಕ 29/6/2025. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 31/12/2005. ತಂದೆ ತಿಳಿಸುತ್ತಾರೆ, ಹೊಸ ವರ್ಷದಲ್ಲಿ ತಮ್ಮ ಹಳೆಯ ಸಂಸ್ಕಾರಗಳನ್ನು ಯೋಗ ಅಗ್ನಿಯಲ್ಲಿ ಭಸ್ಮ ಮಾಡಿ ಬ್ರಹ್ಮ ತಂದೆಯ ಸಮಾನ ತ್ಯಾಗ, ತಪಸ್ಸು ಮತ್ತು ಸೇವೆಯಲ್ಲಿ ನಂಬರ್ 1 ಆಗಿರಿ. ಇಂದು ಬಾಪ್ದಾದ ನಾಲ್ಕು ಕಡೆಯ ಬಲೆ ಸಮ್ಮುಖದಲ್ಲಿರುವವರಿರಬಹುದು, ಬರೀ ದೂರ ಕುಳಿತು ಹೃದಯಕ್ಕೆ ಸಮೀಪವಿರಬಹುದು, ಸರ್ವರಿಗೂ ಮೂರು ಶುಭಾಶಯಗಳನ್ನು ತಂದೆ ಕೊಡುತ್ತಿದ್ದಾರೆ. ಒಂದು ನವ ಜೀವನದ ಶುಭಾಶಯಗಳು, ಎರಡನೆಯದು ನವಯುಗದ ಶುಭಾಶಯಗಳು, ಮೂರನೆಯದಾಗಿ ಇಂದಿನ ದಿನದ ವರ್ಷದ ಶುಭಾಶಯ. ತಾವೆಲ್ಲರೂ ಹೊಸ ವರ್ಷದ ಶುಭಾಶಯಗಳನ್ನು ಕೊಡಲು ಮತ್ತು ಶುಭಾಶಯಗಳನ್ನು ಪಡೆಯಲು ಬಂದಿದ್ದೀರಾ. ವಾಸ್ತವದಲ್ಲಿ ಸತ್ಯ ಹೃದಯದ ಖುಷಿಯ ಶುಭಾಶಯಗಳು ತಾವು ಬ್ರಾಹ್ಮಣ ಆತ್ಮಗಳು ತೆಗೆದುಕೊಳ್ಳುತ್ತೀರಾ ಮತ್ತು ಕೊಡುತ್ತೀರಾ. ಇಂದಿನ ದಿನದ ಮಹತ್ವವಿದೆ, ವಿದಾಯಿಯೂ ಇದೆ, ಬದಾಯಿಯೂ ಇದೆ. ಹಳೆಯ ವರ್ಷಕ್ಕೆ ವಿದಾಯಿ ಕೊಡುತ್ತೇವೆ, ಹೊಸ ವರ್ಷವನ್ನು ಆಹ್ವಾನಿಸುತ್ತೇವೆ. ವಿದಾಯಿ ಮತ್ತು ಬದಾಯಿಯ ಸಂಗಮಯುಗ. ಹಳೆಯ ಪ್ರಪಂಚಕ್ಕೆ ವಿದಾಯಿ, ಹೊಸ ಪ್ರಪಂಚಕ್ಕೆ ಆಹ್ವಾನ, ಸ್ವಾಗತ ಮಾಡ್ತೇವೆ. ಇವತ್ತಿನ ದಿನಕ್ಕೆ ಹೇಳಲಾಗತ್ತೆ ಸಂಗಮದ ದಿನ. ಸಂಗಮದ ಮಹಿಮೆ ಬಹಳ ದೊಡ್ಡದಿದೆ, ತಾವೆಲ್ಲರೂ ತಿಳಿದುಕೊಂಡಿದ್ದೀರಾ. ಸಂಗಮ ಯುಗದ ಮಹಿಮೆಯ ಕಾರಣದಿಂದಾಗಿ ವರ್ತಮಾನದಲ್ಲಿ ಹಳೆಯ ಮತ್ತು ಹೊಸ ವರ್ಷದ ಸಂಗಮವನ್ನು ಎಷ್ಟು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಸಂಗಮಯುಗದ ಮಹಿಮೆಯ ಕಾರಣದಿಂದಾಗಿಯೇ ಈ ಹಳೆಯ ಹೊಸ ವರ್ಷದ ಸಂಗಮದ ಮಹಿಮೆ ಇದೆ. ಎಲ್ಲಿ ಎರಡು ನದಿಗಳು ಸೇರತ್ತೆ ಅಲ್ಲಿ ಸಂಗಮವಾಗತ್ತೆ, ಅದರ ಮಹಿಮೆಯೂ ಇದೆ. ಎಲ್ಲಿ ನದಿ ಸಾಗರ ಸೇರತ್ತೆ ಸಂಗಮವಾಗತ್ತೆ, ಅದಕ್ಕೂ ಮಹಿಮೆ ಇದೆ. ಆದರೆ ಎಲ್ಲದಕ್ಕಿಂತ ದೊಡ್ಡ ಮಹಿಮೆ ಈ ಸಂಗಮ ಯುಗದ ಪುರುಷೋತ್ತಮ ಯುಗಕ್ಕೆ ಇದೆ. ತಾವು ಬ್ರಾಹ್ಮಣರು ಇಲ್ಲಿ ಭಾಗ್ಯವಂತ ಆತ್ಮರು ಕುಳಿತಿದ್ದೀರಾ. ಈ ನಶೆ ಇದೆ ಅಲ್ವಾ? ಒಂದು ವೇಳೆ ತಮ್ಮನ್ನು ಯಾರಾದರೂ ಕೇಳುತ್ತಾರೆ, ತಾವು ಯಾವ ಸಮಯದಲ್ಲಿದ್ದೀರಾ ಎಂದು, ಏನು ಕಲಿಯುಗದಲ್ಲಿದ್ದೀರಾ ಅಥವಾ ಸತ್ಯಯುಗದಲ್ಲಿದ್ದೀರೋ ಎಂದು ಕೇಳುತ್ತಾರೆ. ನಶೆಯಿಂದ ಹೆಮ್ಮೆಯಿಂದ ಏನು ಹೇಳುತ್ತೀರಾ? ನಾವು ಈ ಸಮಯದಲ್ಲಿ ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೇವೆ, ತಾವು ಕಲಿಯುಗದವರು ಅಲ್ಲ.
ಸತ್ಯಯುಗದವರು ಅಲ್ಲ, ಸಂಗಮಯುಗಿಗಳಾಗಿದ್ದೀರಾ. ಮತ್ತು ಈ ಸಂಗಮದ ವಿಶೇಷ ಮಹಿಮೆ ಯಾಕೆ ಇದೆ? ಏಕೆಂದರೆ ಭಗವಂತ ಮತ್ತು ಮಕ್ಕಳ ಮಿಲನವಾಗುವುದು, ಮೇಳವಾಗುವುದು, ಮಿಲನವಾಗುವುದು ಬೇರೆ ಯಾವುದೇ ಯುಗದಲ್ಲಿ ಆಗುವುದಿಲ್ಲ. ಅಂದಾಗ ಮೇಳವನ್ನು ಆಚರಿಸಲು ಬಂದಿದ್ದೀರಾ ಅಲ್ವಾ? ತಾವು ಮಿಲನ ಮೇಳ ಮಾಡಲು ಎಲ್ಲೆಲ್ಲಿಂದ ಬಂದಿದ್ದೀರಾ? ಎಂದಾದರೂ ಸ್ವಪ್ನದಲ್ಲಿಯೂ ಸಹ ಯೋಚನೆ ಮಾಡಿದ್ರ ಡ್ರಾಮದಲ್ಲಿ ನಾನು ಆತ್ಮನ ಭಾಗ್ಯ ಈ ರೀತಿ ನಿಗದಿಯಾಗಿದೆ ಎಂದು? ಆತ್ಮನಿಗೆ ಪರಮಾತ್ಮನ ಜೊತೆ ಮಿಲನ ಮಾಡುವ ಭಾಗ್ಯವಿತ್ತು ಮತ್ತು ಇದೆ. ತಂದೆಯು ಸಹ ಪ್ರತಿಯೊಬ್ಬ ಮಗುವಿನ ಭಾಗ್ಯವನ್ನು ನೋಡಿ ಹರ್ಷಿತರಾಗುತ್ತಾರೆ. ವಾಹ ಭಾಗ್ಯವಂತ ಮಕ್ಕಳೇ ವಾಹ್ ಎನ್ನುತ್ತಾರೆ. ತಮ್ಮ ಭಾಗ್ಯವನ್ನು ನೋಡಿ ಹೃದಯದಲ್ಲಿ ತಮ್ಮ ಪ್ರತಿ ವಾಹ ನಾನು ಆತ್ಮ, ವಾಹ ವಾಹ ನನ್ನ ಭಾಗ್ಯ, ವಾಹ ವಾಹ ನನ್ನ ಬಾಬಾ, ವಾಹ ವಾಹ ನನ್ನ ಬ್ರಾಹ್ಮಣ ಪರಿವಾರ, ವಾಹ. ಈ ವಾಹ ವಾಹನ ಗೀತೆ ಆಟೋಮೆಟಿಕಲಿ ಹೃದಯದಲ್ಲಿ ಹಾಡುತ್ತಾ ಇರುತ್ತೆ ಅಲ್ವಾ? ಅಂದಾಗ ಇಂದು ಈ ಸಂಗಮದ ಸಮಯ ತಮ್ಮ ಆಂತರಿಕದಲ್ಲಿ ಯೋಚನೆ ಮಾಡಿದ್ದೀರಾ? ಯಾವ ಯಾವ ಮಾತುಗಳಿಗೆ ವಿದಾಯಿ ಕೊಡಬೇಕು? ಎಲ್ಲರೂ ಯೋಚಿಸಿದ್ದೀರಾ? ಸದಾಕಾಲಕ್ಕಾಗಿ ವಿದಾಯಿ ಕೊಡಬೇಕು. ಏಕೆಂದರೆ ಸದಾಕಾಲಕ್ಕಾಗಿ ವಿದಾಯಿ ಕೊಡುವುದರಿಂದ ಸದಾಕಾಲದ ಬದಾಯಿಯನ್ನು ಆಚರಿಸುತ್ತೀರಾ, ಶುಭಾಶಯಗಳನ್ನು ಆಚರಿಸುತ್ತೀರಾ. ಈ ರೀತಿ ವಿದಾಯಿ ಕೊಡಿ, ನಿಮ್ಮ ಮುಖವನ್ನು ನೋಡಿ ಎಲ್ಲ ಆತ್ಮರು ಸನ್ಮುಖದಲ್ಲಿ ಬರುತ್ತಿದ್ದಂತೆಯೇ ಶುಭಾಶಯಗಳನ್ನು ಪ್ರಾಪ್ತಿ ಮಾಡಿಕೊಂಡು ಖುಷಿಯಾಗಬೇಕು. ಹೃದಯದಿಂದ ಯಾರು ಶುಭಾಶಯ ಕೊಡುತ್ತಾರೆ, ಪಡೆದುಕೊಳ್ಳುತ್ತಾರೆ, ಅವರು ಸದಾ ಹೇಗೆ ಕಾಣುತ್ತಾರೆ? ಸಂಗಮಯುಗಿ ಫರಿಷ್ಠೆಗಳು. ಎಲ್ಲರದು ಇದೇ ಪುರುಷಾರ್ಥ ಇದೆ ಅಲ್ವಾ? ಬ್ರಾಹ್ಮಣರಿಂದ ಫರಿಷ್ಠೆ ಮತ್ತು ಫರಿಷ್ಠೆಯಿಂದ ದೇವತೆಯಾಗುವುದು. ಏಕೆಂದರೆ ಬಾಬಾರವರಿಗೆ ಎಲ್ಲ ಪ್ರಕಾರದ ಸಂಕಲ್ಪಗಳು ಮತ್ತು ಏನೆಲ್ಲ ಪ್ರವೃತ್ತಿಯದು ಕರ್ಮದ ಹೊರೆ ಇದೆ ಅದನ್ನು ಕೊಟ್ಟು ಬಿಟ್ಟಿದ್ದೀರಾ ಅಲ್ವಾ? ಹೊರೆ ಕೊಟ್ಟಿದ್ದೀರಾ ಅಥವಾ ಸ್ವಲ್ಪ ಇಟ್ಕೊಂಡಿದ್ದೀರಾ? ಏಕೆಂದರೆ ಸ್ವಲ್ಪವೂ ಸಹ ಹೊರೆ ಫರಿಷ್ಠೆ ಆಗಲು ಬಿಡುವುದಿಲ್ಲ. ಯಾವಾಗ ತಂದೆ ಮಕ್ಕಳ ಹೊರೆಯನ್ನು ತೆಗೆದುಕೊಳ್ಳಲು ಬಂದಿದ್ದಾರೆ ಅಂದಾಗ ಹೊರೆ ಕೊಡುವುದು ಕಷ್ಟವೇನು? ಕಷ್ಟನ ಅಥವಾ ಸಹಜನ? ಯಾರು ತಿಳಿದುಕೊಂಡಿದ್ದೀರಾ ಹೊರೆಯನ್ನು ಕೊಟ್ಟಿದ್ದೇವೆ ಎಂದು ಅವರು ಕೈ ಮೇಲ್ ಮಾಡಿ ಕೊಟ್ಟಿದ್ದೀರಾ? ನೋಡ್ಕೊಳ್ಬೇಕು, ಯೋಚಿಸಿ ಕೈ ಎತ್ತಬೇಕು. ಹೊರೆ ಕೊಟ್ಟಿದ್ದೀರಾ, ಒಳ್ಳೆಯದು. ಕೊಟ್ಟಿದ್ದೀರಾ ಅಂದರೆ ಬಹಳ ಶುಭಾಶಯಗಳು. ಮತ್ತು ಯಾರು ಕೊಟ್ಟಿಲ್ಲ ಅವರು ಏತಕ್ಕಾಗಿ ಇಟ್ಟುಕೊಂಡಿದ್ದೀರಾ? ಹೊರೆಯ ಜೊತೆ ಪ್ರೀತಿ ಇದೆಯೇನು? ಹೊರೆ ಇಷ್ಟ ಆಗತ್ತಾ? ನೋಡಿ, ಬಾಪ್ದಾದ ಪ್ರತಿ ಮಗುವಿಗೂ ಏನು ಹೇಳ್ತಾರೆ? ಓ ನನ್ನ ನಿಶ್ಚಿಂತ ಚಕ್ರವರ್ತಿ ಮಕ್ಕಳೇ ಅಂದಾಗ ಹೊರೆಯ ಚಿಂತೆ ಇದೆಯೇನು? ಇರುತ್ತಾ?
ಹೊರೆ ತೆಗೆದುಕೊಳ್ಳುವಂತಹ ತಂದೆ ಬಂದಿದ್ದಾರೆ. ಏಕೆಂದರೆ 63 ಜನ್ಮಗಳಿಂದ ತಂದೆ ನೋಡುತ್ತಿದ್ದಾರೆ. ಹೊರೆ ಎತ್ತುತ್ತಾ ಎತ್ತುತ್ತಾ ಎಲ್ಲ ಮಕ್ಕಳು ಬಹಳ ಭಾರಿಯಾಗಿದ್ದೀರಾ. ಆದ್ದರಿಂದ ಯಾವಾಗ ತಂದೆ ಮಕ್ಕಳಿಗೆ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ ಹೊರೆ ಕೊಟ್ಟು ಬಿಡಿ ಎಂದು, ಮತ್ತೆ ಯಾಕೆ ಇಟ್ಟುಕೊಳ್ಳುತ್ತೀರಾ? ಏನು ಹೊರೆ ಇಷ್ಟ ಆಗತ್ತಾ? ಎಲ್ಲದಕ್ಕಿಂತ ಸೂಕ್ಷ್ಮ ಹೊರೆಯಾಗಿದೆ ಹಳೆಯ ಸಂಸ್ಕಾರಗಳ ಹೊರೆ. ಬಾಬ್ದಾದರವರು ಪ್ರತಿಯೊಬ್ಬ ಮಗುವಿನ ಈ ವರ್ಷದ, ಏಕೆಂದರೆ ಪೂರ್ತಿ ವರ್ಷ ಪೂರ್ಣ ಆಗ್ತಾ ಇದೆ ಅಲ್ವಾ, ಈ ವರ್ಷದ ಚಾರ್ಟ್ ನೋಡಲಾಗ್ತಾ ಇದೆ. ತಾವೆಲ್ಲರೂ ಸಹ ತಮ್ಮ ತಮ್ಮ ವರ್ಷದ ಚಾರ್ಟನ್ನು ಚೆಕ್ ಮಾಡಿರಬಹುದಲ್ವ? ಅಂದಾಗ ಬಾಬ್ದಾದರವರು ನೋಡಿದ್ರು, ಕೆಲವು ಮಕ್ಕಳಿಗೆ ಈ ಹಳೆಯ ಸಂಸಾರದ ಆಕರ್ಷಣೆ ಕಡಿಮೆ ಇದೆ, ಹಳೆಯ ಸಂಬಂಧಗಳ ಆಕರ್ಷಣೆಯೂ ಕಡಿಮೆ ಆಗಿದೆ. ಆದರೆ ಹಳೆಯ ಸಂಸ್ಕಾರ ಅದರ ಹೊರೆ ಮೆಜಾರಿಟಿಯಲ್ಲಿ ಇದೆ, ಮೆಜಾರಿಟಿ ಮಕ್ಕಳಲ್ಲಿ ಇದೆ. ಒಂದಲ್ಲ ಒಂದು ರೂಪದಲ್ಲಿ ಬಲೆ ಮನಸ್ಸ ಅಶುದ್ಧ ಸಂಕಲ್ಪಗಳಿಲ್ಲದಿರಬಹುದು, ಆದರೆ ವ್ಯರ್ಥ ಸಂಕಲ್ಪಗಳ ಸಂಸ್ಕಾರ ಈಗಲೂ ಪರ್ಸೆಂಟೇಜಲ್ಲಿ ಕಾಣುತ್ತಿದೆ, ವಾಚದಲ್ಲಿಯೂ ಕಾಣುತ್ತಿದೆ, ಸಂಬಂಧ ಸಂಪರ್ಕದಲ್ಲಿಯೂ ಒಂದಲ್ಲ ಒಂದು ಸಂಸ್ಕಾರ ಈಗಲೂ ಕಾಣುತ್ತಿದೆ. ಅಂದಾಗ ಇಂದು ಬಾಪ್ದಾದ ಎಲ್ಲ ಮಕ್ಕಳಿಗೂ ಶುಭಾಶಯಗಳ ಜೊತೆ ಜೊತೆಗೆ ಇದೇ ಇಶಾರೆ ಕೊಡುತ್ತಿದ್ದಾರೆ, ಸೂಚನೆ ಕೊಡುತ್ತಿದ್ದಾರೆ. ಇರುವಂತಹ ಸಂಸ್ಕಾರಗಳು ಸಮಯಕ್ಕೆ ಮೋಸವೂ ಮಾಡಿಸುತ್ತವೆ ಮತ್ತು ಅಂತಿಮದಲ್ಲಿಯೂ ಮೋಸ ಮಾಡಿಸಲು ನಿಮಿತ್ತವಾಗುತ್ತವೆ. ಆದ್ದರಿಂದ ಇಂದು ಸಂಸ್ಕಾರಗಳನ್ನು ಸಂಸ್ಕಾರ ಮಾಡಿ ಸುಟ್ಟು ಬಿಡಿ. ಪ್ರತಿಯೊಬ್ಬರೂ ತಮ್ಮ ಸಂಸ್ಕಾರಗಳನ್ನು ತಿಳಿದುಕೊಂಡಿದ್ದೀರಾ, ಬಿಡಲು ಬಯಸುತ್ತೀರಾ, ಬೇಜಾರು ಆಗಿದ್ದೀರಾ. ಆದರೆ ಸದಾಕಾಲಕ್ಕಾಗಿ ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ತೀವ್ರ ಪುರುಷಾರ್ಥಿ ಇಲ್ಲ. ಪುರುಷಾರ್ಥ ಮಾಡುತ್ತೀರಾ, ಆದರೆ ತೀವ್ರ ಪುರುಷಾರ್ಥಿ ಇಲ್ಲ. ಕಾರಣವೇನು? ತೀವ್ರ ಪುರುಷಾರ್ಥ ಯಾಕೆ ಆಗುವುದಿಲ್ಲ? ಕಾರಣ ಇದೇ ಆಗಿದೆ. ಹೇಗೆ ರಾವಣನನ್ನು ಸಾಯಿಸುತ್ತಾರೆ, ಆದರೆ ಕೇವಲ ಸಾಯಿಸುವುದಲ್ಲ, ಸುಡಲೂ ಬೇಕು. ಹಾಗೆ ಸಾಯಿಸಲು ಪುರುಷಾರ್ಥ ಮಾಡುತ್ತೀರಾ, ಸ್ವಲ್ಪ ಬೇವೋಷಾಗ್ತಾರೆ. ರಾವಣ ಅಂದರೆ ಹಳೆಯ ಸಂಸ್ಕಾರಗಳು ಬೇವೋಷಾಗತ್ತೆ, ಮೂರ್ಛಿತ ಆಗತ್ತೆ. ಆದರೆ ಸುಡಲಿಲ್ಲವೆಂದರೆ ಮತ್ತೆ ಮಧ್ಯ ಮಧ್ಯದಲ್ಲಿ ಎದ್ದೊಳ್ಬಿಡುತ್ತೆ, ಜಾಗೃತ ಆಗ್ಬಿಡತ್ತೆ. ಇದಕ್ಕಾಗಿ ಹಳೆಯ ಸಂಸ್ಕಾರಗಳನ್ನು ಸಂಸ್ಕಾರ ಮಾಡಲು ಈ ಹೊಸ ವರ್ಷದಲ್ಲಿ ಯೋಗ ಅಗ್ನಿಯಲ್ಲಿ ಸುಡಬೇಕು. ದೃಢ ಸಂಕಲ್ಪದ ಅಟೆನ್ಷನ್ ಇಟ್ಟುಕೊಳ್ಳಿ. ಕೇಳ್ತೀರಲ್ವ ಈ ಹೊಸ ವರ್ಷದಲ್ಲಿ ಏನು ಮಾಡಬೇಕೆಂದು?
ಸೇವೆಯ ಮಾತಂತೂ ಬೇರೆಯಾಗಿದೆ, ಆದರೆ ಮೊದಲು ಸ್ವಯಂನ ಮಾತು, ಯೋಗ ಜೋಡಿಸಬೇಕು. ಬಾಪ್ದಾದ ಮಕ್ಕಳಿಗೆ ಯೋಗದಲ್ಲಿ ಅಭ್ಯಾಸ ಮಾಡುವಂತಹದ್ದನ್ನು ನೋಡಿದ್ದಾರೆ. ಅಮೃತ ವೇಳೆಯು ಬಹಳ ಪುರುಷಾರ್ಥ ಮಾಡುತ್ತೀರಾ, ಆದರೆ ಯೋಗ ತಪಸ್ಸು ತಪಸ್ಸಿನ ರೂಪದಲ್ಲಿ ಮಾಡುವುದಿಲ್ಲ. ಪ್ರೀತಿಯಿಂದ ನೆನಪು ಅವಶ್ಯವಾಗಿ ಮಾಡುತ್ತೀರಾ, ಆತ್ಮಿಕ ಸಂಭಾಷಣೆಯು ಬಹಳ ಮಾಡುತ್ತೀರಾ, ಶಕ್ತಿ ಪಡೆಯುವ ಅಭ್ಯಾಸವೂ ಮಾಡುತ್ತೀರಾ, ಆದರೆ ನೆನಪನ್ನು ಅಷ್ಟು ಪವರ್ಫುಲ್ ಮಾಡಿಕೊಂಡಿಲ್ಲ. ಏನೆಲ್ಲ ಸಂಕಲ್ಪ ವಿದಾಯಿ ಕೊಡಲು ಮಾಡುತ್ತೀರಾ, ವಿದಾಯಿ ಆಗಬೇಕು, ಆ ರೀತಿ ಸಂಕಲ್ಪ ಮಾಡಬೇಕು, ಆ ರೀತಿ ತಪಸ್ಸು ಆಗಬೇಕು. ಯೋಗವನ್ನು ಯೋಗ ಅಗ್ನಿಯ ರೂಪದಲ್ಲಿ ಕಾರ್ಯದಲ್ಲಿ ತೊಡಗಿಸುವುದಿಲ್ಲ. ಆದ್ದರಿಂದ ಯೋಗವನ್ನು ಪವರ್ಫುಲ್ ಮಾಡಿಕೊಳ್ಳಿ. ಏಕಾಗ್ರತೆಯ ಶಕ್ತಿ ವಿಶೇಷವಾಗಿ ಸಂಸ್ಕಾರ ಭಸ್ಮ ಮಾಡಿಕೊಳ್ಳುವುದರಲ್ಲಿ ಅವಶ್ಯಕವಾಗಿದೆ. ಯಾವ ಸ್ವರೂಪದಲ್ಲಿ ಏಕಾಗ್ರರಾಗಲು ಬಯಸುತ್ತೀರಾ, ಎಷ್ಟು ಸಮಯ ಏಕಾಗ್ರರಾಗಲು ಬಯಸುತ್ತೀರಾ, ಅದೇ ಏಕಾಗ್ರತೆ ಸಂಕಲ್ಪ ಮಾಡಿದ್ರೆ ಭಸ್ಮ ಆಗಬೇಕು, ಆ ರೀತಿ ಇರಬೇಕು. ಇದಕ್ಕೆ ಹೇಳಲಾಗತ್ತೆ ಯೋಗ ಅಗ್ನಿ ಎಂದು. ನಾಮ್ ನಿಶಾನು ಸಮಾಪ್ತಿ, ಹೆಸರು ಗುರುತು ಸಮಾಪ್ತಿ ಆಗಬೇಕು. ಸಾಯಿಸುವುದರಲ್ಲಿ ಮತ್ತೆಯೂ ಕೂಡ ಶವ ಉಳ್ಕೊಳ್ಳುತ್ತೆ ಅಲ್ವಾ? ಭಸ್ಮ ಆಯಿತು ಅಂದರೆ ಹೆಸರು ಗುರುತು ಸಮಾಪ್ತಿ ಆಗತ್ತೆ. ಅಂದಾಗ ಈ ವರ್ಷ ಯೋಗವನ್ನು ಶಕ್ತಿಶಾಲಿ ಸ್ಥಿತಿಯಲ್ಲಿ ತನ್ನಿ. ಯಾವ ಸ್ವರೂಪದಲ್ಲಿ ಇರಲು ಬಯಸುತ್ತೀರಾ? ಮಾಸ್ಟರ್ ಸರ್ವಶಕ್ತಿವಂತ ಆರ್ಡರ್ ಮಾಡಿ ಸಮಾಪ್ತಿ ಮಾಡುವ ಶಕ್ತಿ ನಿಮ್ಮ ಆರ್ಡರನ್ನು ಒಪ್ಪಿಕೊಳ್ಳಲಿಲ್ಲವೆಂದರೆ ಸಾಧ್ಯವಿಲ್ಲ. ಮಾಲೀಕರಲ್ವಾ, ಮಾಸ್ಟರ್ ಅಂತ ಕರೆಸ್ಕೊಳ್ತೀರಾ ಅಲ್ವಾ? ಅಂದಾಗ ಮಾಸ್ಟರ್ ಆರ್ಡರ್ ಮಾಡಿ ಶಕ್ತಿಗಳು ಹಾಜಿರಾಗಲಿಲ್ಲವೆಂದರೆ ಏನು ಅದು ಅವರು ಮಾಸ್ಟರ? ಅಂದಾಗ ಬಾಪ್ದಾದ ನೋಡಿದ್ರು ಹಳೆಯ ಸಂಸ್ಕಾರಗಳು ಒಂದಲ್ಲ ಒಂದು ರೂಪದಲ್ಲಿ ಅಂಶ ಈಗಲೂ ಉಳಿದಿದೆ. ಆ ಅಂಶ ಮಧ್ಯ ಮಧ್ಯದಲ್ಲಿ ವಂಶವಾಗುತ್ತದೆ. ಅದು ಕರ್ಮದವರೆಗೆ ಕೆಲಸ ಮಾಡಿಬಿಡತ್ತೆ, ಯುದ್ಧ ಮಾಡಬೇಕಾಗತ್ತೆ. ಅಂದಾಗ ಬಾಪ್ದಾದರವರಿಗೆ ಮಕ್ಕಳ ಸಮಯ ಪ್ರಮಾಣ ಯುದ್ಧದ ಸ್ವರೂಪ ಇಷ್ಟ ಆಗೋದಿಲ್ಲ. ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ಮಾಲೀಕನ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಆರ್ಡರ್ ಮಾಡಿದರೆ ಜಿ ಹಜೂರ್ ಆಗಬೇಕು. ಅಂದಾಗ ಕೇಳಿದ್ರ ಈ ವರ್ಷ ಸ್ವಯಂನ ಪ್ರತಿ ಏನು ಮಾಡಬೇಕು? ಶಕ್ತಿಶಾಲಿ ನಿಶ್ಚಿಂತ ಚಕ್ರವರ್ತಿ. ಏಕೆಂದರೆ ಎಲ್ಲರ ಲಕ್ಷ್ಯವಿದೆ. ಯಾರನ್ನೇ ಕೇಳಿದ್ರೂ ಸಹ ಏನು ಹೇಳ್ತೀರಾ? ನಾವು ವಿಶ್ವದ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ, ರಾಜ್ಯ ಅಧಿಕಾರಿಗಳಾಗುತ್ತೇವೆ ಎಂದು. ತಮ್ಮನ್ನು ತಾವು ರಾಜಯೋಗಿಗಳೆಂದು ಕರೆಸಿಕೊಳ್ಳುತ್ತೀರಾ. ಪ್ರಜಾಯೋಗಿಗಳೇನು ಅಲ್ಲ. ಕೆಲವರಿದ್ದೀರಾ ಸಭೆಯಲ್ಲಿ ಪ್ರಜಾಯೋಗಿಗಳಾಗಿರುವವರು? ಇಲ್ಲ ಅಲ್ವಾ? ಇದ್ದೀರಾ ಯಾರಾದರೂ? ಯಾರು ಪ್ರಜಾಯೋಗಿಗಳಿದ್ದೀರಾ? ರಾಜಯೋಗಿಗಳಿಲ್ಲ.
ಇದ್ದೀರಾ ಯಾರಾದರೂ ಟೀಚರ್ಸು ಹೇಳಿ, ಯಾರಾದರೂ ಇದ್ದಾರಾ? ನಿಮ್ಮ ಸೆಂಟರ್ಸಲ್ಲಿ ಯಾರಾದರೂ ಪ್ರಜಾಯೋಗಿಗಳಿದ್ದಾರಾ? ಹೇಳ್ಕೊಳ್ತಾರೆ ಎಲ್ಲರೂ ರಾಜಯೋಗಿಗಳೆಂದು. ಪ್ರಜಾಯೋಗಿಗಳಿಗೆ ಯಾರೂ ಕೈ ಎತ್ತುವುದಿಲ್ಲ ಅಲ್ವಾ? ಇಷ್ಟ ಆಗೋದಿಲ್ಲ ಅಲ್ವಾ ಪ್ರಜಾಯೋಗಿಗಳು ಅಂತ ಹೇಳಲಿಕ್ಕೂ ಆ ಲಕ್ಷಣವೂ ಇಲ್ಲ ಅಲ್ವಾ? ತಂದೆಗೂ ಸಹ ನಶೆ ಇದೆ. ಬಾಬ್ದಾದರವರು ನಶೆಯಿಂದ ಹೇಳುತ್ತಾರೆ, ಸಂಗಮ ಯುಗದಲ್ಲಿಯೂ ಪ್ರತಿಯೊಬ್ಬ ಮಗು ರಾಜ ಮಗುವಾಗಿದ್ದೀರಾ. ಬಾಬರವರು ಕೆಲವ್ರಿಗೆ ಮಾತ್ರ ಹೇಳಲ್ಲ ನಶೆಯಿಂದ, ಇವ್ರು ಮಾತ್ರ ಅಂತ, ಒಬ್ಬೊಬ್ಬ ಮಗುವಿಗೋಸ್ಕರ ಹೇಳ್ತಾರೆ, ಒಬ್ಬೊಬ್ಬರೂ ಸಹ ರಾಜ ಮಕ್ಕಳಾಗಿದ್ದೀರಾ. ಆದರೆ ಬಾಪ್ದಾದ ಹೇಳುತ್ತಾರೆ, ಪ್ರತಿಯೊಬ್ಬ ಮಗು ಸ್ವರಾಜ್ಯ ಅಧಿಕಾರಿ ರಾಜ ಆಗಿದ್ದೀರಾ. ಪ್ರಜಾಯೋಗಿಗಳಲ್ಲಂತೂ ಕೈ ಎತ್ತುವುದಿಲ್ಲ ಅಲ್ವಾ? ರಾಜರಾಗಿದ್ದೀರಾ ಅಲ್ವಾ? ಆದರೆ ಈ ರೀತಿ ಡೀಲಾ ಡಾಲ ರಾಜರು ಆಗಬಾರದು. ಆರ್ಡರ್ ಮಾಡ್ತೀರಾ ಮತ್ತೆ ಬರೋದೇ ಇಲ್ಲ ಅಂದರೆ ಹೇಗೆ? ಬಲಹೀನ ರಾಜರಾಗಬಾರದು. ಹಿಂದೆ ಇರುವವರು ಯಾರಾಗಿದ್ದೀರಾ? ಯಾರು ತಿಳಿದುಕೊಂಡಿದ್ದೀರಾ ರಾಜಯೋಗಿಗಳೆಂದು ಅವರು ಕೈ ಎತ್ತಿ. ಮೇಲೆಯೂ ಸಹ ಕುಳಿತಿದ್ದೀರಾ, ಗ್ಯಾಲರಿಯಲ್ಲಿ ಕುಳಿತಿರುವವರು ಕೈ ಆಡಿಸುತ್ತಿದ್ದೀರಾ. ಇಂದು ಹಾಲಲ್ಲಿ 18,000 ಜನ ಸಹೋದರ ಸಹೋದರಿಯರು ಕುಳಿತಿದ್ದಾರೆ. ಬಾಪ್ದಾದ ನೋಡುತ್ತಿದ್ದಾರೆ. ಕೈ ಎತ್ತಿ ಮೇಲೆ ಇರುವವರು ಕೈ ಎತ್ತಿದ್ದೀರಾ ಅಲ್ವಾ? ಈಗ ಈ ಲಾಸ್ಟ್ ಟರ್ನಲ್ಲಿ ಶುರುವಾಗತ್ತೆ. 3 ತಿಂಗಳು ಬಾಪ್ದಾದ ಕೊಡ್ತಾರೆ. ಏನಕ್ಕೆ ಹೇಳಿ? ಸಂಸ್ಕಾರಗಳನ್ನು ಸುಡ್ಲಿಕ್ಕೋಸ್ಕರ. ರಾಜಯೋಗಿಗಳು, ಪ್ರಜಾಯೋಗಿಗಳಲ್ಲ. ಸರಿನಾ? 3 ತಿಂಗಳು ಟೈಮ್ ಕೊಡೋದ, ಹೋಮ್ವರ್ಕ್ ಕೊಡೋದ? ಏಕೆಂದರೆ ಮಧ್ಯ ಮಧ್ಯದಲ್ಲಿ ಈ ಹೋಮ್ವರ್ಕು ಸಹ ಲಾಸ್ಟ್ ಪೇಪರಲ್ಲಿ ಜಮಾ ಆಗತ್ತೆ. 3 ತಿಂಗಳಲ್ಲಿ ಪ್ರತಿಯೊಬ್ಬರು ತಮ್ಮ ಚಾರ್ಟನ್ನು ಚೆಕ್ ಮಾಡಿಕೊಳ್ಳಬೇಕು. ನಾನು ಮಾಸ್ಟರ್ ಸರ್ವಶಕ್ತಿವಂತ ಆಗಿ ಯಾವುದೋ ಕರ್ಮೇಂದ್ರಿಯ ಅಥವಾ ಯಾವುದಾದ್ರೂ ಶಕ್ತಿಯನ್ನು, ಯಾವುದೇ ಶಕ್ತಿಗೆ ನಾನು ಆರ್ಡರ್ ಮಾಡ್ತೀನಿ, ಆರ್ಡರ್ ಮಾಡಿದ ಕೂಡಲೇ ಪ್ರಾಕ್ಟಿಕಲಲ್ಲಿ ಆರ್ಡರ್ ಒಪ್ಕೊಳ್ಳುತ್ತಾ ಇಲ್ವಾ ಚೆಕ್ ಮಾಡ್ಕೋಬೇಕು. ಮಾಡ್ಕೋಬಹುದಾ? ಮೊದಲ ಲೈನ್ ಅವರು ಮಾಡಬಹುದಾ? ಕೈ ಎತ್ತಿ ಒಳ್ಳೆಯದು. 3 ತಿಂಗಳು ಯಾವುದೇ ಹಳೆಯ ಸಂಸ್ಕಾರ ಘರ್ಷಣೆ ಮಾಡಬಾರದು, ಸೋಮಾರಿಗಳು ಆಗಬಾರದು, ರಾಯಲ್ ಸೋಮಾರಿತನ ಬರಬಾರದು. ಆಗ್ಬಿಡತ್ತೆ ಆ ರೀತಿನೂ ಅಲ್ಲ. ಬಾಬ್ದಾದರವರ ಜೊತೆ ಮಧುರಾತಿ ಮಧುರ ಮಾತುಗಳನ್ನು ಕೆಲವರು ಹೇಳ್ತಾರೆ, ಬಾಬಾ ನೀವು ಚಿಂತೆ ಮಾಡಬೇಡಿ ಆಗ್ಬಿಡತ್ತೆ ಎಂದು. ಬಾಪ್ದಾದ ಏನು ಹೇಳ್ತಾರೆ, ಏನು ಮಾಡ್ತಾರೆ ಕೇಳಿ ಮುಗುಳ್ನಗ್ತಾರಷ್ಟೇ, ನಕ್ಕು ಸುಮ್ಮನಾಗ್ತಾರೆ. ಆದರೆ ಬಾಪ್ದಾದ ಈ 3 ತಿಂಗಳಲ್ಲಿ ಒಂದು ವೇಳೆ ಇಂತಹ ಮಾತನ್ನು ಹೇಳಿದರೆ ಅಂದರೆ ಒಪ್ಕೊಳ್ಳೋದಿಲ್ಲ.
ಅದು ಇದು ಏನು ನೆಪ ಹೇಳಿದ್ರೆ ಬಾಬಾ ಒಪ್ಪಲ್ಲ. ಮಂಜೂರಿದೆ ಅಂದರೆ ಕೈ ಎತ್ತಿ, ಹೃದಯದಿಂದ ಕೈ ಎತ್ತಬೇಕು. ಸಭೆಯ ಕಾರಣದಿಂದಾಗಿ ಅವ್ರಿವ್ರು ನೋಡ್ತಾರೆ ಅಂತ ಕೈ ಎತ್ತಬಾರ್ದು, ಮಾಡಲೇಬೇಕು. ಬಲೆ ಏನೇ ಸಹನೆ ಮಾಡಿಕೊಳ್ಬೇಕಾಗಿ ಬರಬಹುದು, ಏನಾದರೂ ಬಿಡಬೇಕಾಗಿ ಬರಬಹುದು, ಏನು ಕೇರ್ ಮಾಡಬಾರ್ದು, ಮಾಡಲೇಬೇಕು. ಪಕ್ಕಾನ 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 ಟೀಚರ್ಸ್ ಮಾಡ್ತೀರಾ? ಒಳ್ಳೆಯದು. ಈ ಕಿರೀಟ ಇರುವಂತಹ ಮಕ್ಕಳೇನು ಮಾಡ್ತೀರಾ? ಚಿಕ್ಕ ಮಕ್ಕಳು ಕಿರೀಟ ತೊಟ್ಟು ಬಾಬನ ಮುಂದೆ ಕೂತಿದ್ದಾರೆ. ಕಿರೀಟ ಚೆನ್ನಾಗಿ ತೊಟ್ಕೊಂಡಿದ್ದೀರಾ ಅಲ್ವಾ? ಮಾಡಬೇಕಾಗತ್ತೆ, ಒಳ್ಳೆಯದು. ಮಕ್ಕಳು ಕೈ ಎತ್ತುತ್ತಾ ಇದ್ದಾರೆ ನೋಡಿ. ಒಂದು ವೇಳೆ ಮಾಡಲಿಲ್ಲ ಅಂದರೆ ಏನು ಮಾಡೋದು? ಅದನ್ನು ಹೇಳಿ. ಮಾಡಲಿಲ್ಲ ನೀವು ಅಂದರೆ ಏನು ಮಾಡೋದು? ಮತ್ತು ಬಾಬ್ದಾದರವರ ಸೀಸನ್ನಲ್ಲಿ ಒಂದ್ಸಲ ಬರಲಿಕ್ಕೆ ಬಿಡೋದಿಲ್ಲ. ಏಕೆಂದರೆ ಬಾಪ್ದಾದಾ ನೋಡ್ತಾ ಇದ್ದಾರೆ, ಸಮಯ ನಿಮಗಾಗಿ ಕಾಯುತ್ತಿದೆ. ನೀವು ಸಮಯಕ್ಕಾಗಿ ಕಾಯುವಂತಹವರಲ್ಲ, ತಾವು ಪುರುಷಾರ್ಥ ಮಾಡುವವರು. ಸಮಯ ನಿಮಗೆ ಕಾಯುತ್ತಾ ಇದೆ. ಪ್ರಕೃತಿಯೂ ಸಹ ಸತೋಪ್ರಧಾನ ಪ್ರಕೃತಿ ನಿಮ್ಮ ಆಹ್ವಾನ ಮಾಡುತ್ತಿದೆ. ಅಂದಾಗ 3 ತಿಂಗಳಲ್ಲಿ ತಮ್ಮ ಶಕ್ತಿಶಾಲಿ ಸ್ಥಿತಿಯಲ್ಲಿ ಇದ್ದು ಸಂಸ್ಕಾರಗಳನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಒಂದು ವೇಳೆ 3 ತಿಂಗಳು ಗಮನ ಇಟ್ಟಿದ್ದೇ ಆದರೆ ಮುಂದಿನ ಅಭ್ಯಾಸವೂ ಆಗುವುದು. ಒಂದು ಬಾರಿ ಪರಿವರ್ತನೆಯ ವಿಧಿ ಬಂತೆಂದರೆ ಬಹಳ ಕೆಲಸದಲ್ಲಿ ಬರುತ್ತೆ. ಸಮಯಕ್ಕಾಗಿ ತಾವು ಕಾಯಬಾರದು. ಯಾವಾಗ ವಿನಾಶ ಆಗತ್ತೆ, ಯಾವಾಗ ವಿನಾಶ ಆಗತ್ತೆ, ಈ ರೀತಿ ತಾವು ಕಾಯಬಾರ್ದು. ಪ್ರತಿಯೊಬ್ಬರೂ ಆತ್ಮಿಕ ಸಂಭಾಷಣೆಯಲ್ಲಿ ಕೇಳ್ತಾರೆ, ಹೊರಗಡೆಯಿಂದ ಮಾತಾಡಲ್ಲ, ಆದರೆ ಆಂತರಿಕದಲ್ಲಿ ಮಾತಾಡ್ತಾರೆ. ಗೊತ್ತಿಲ್ಲ ಯಾವಾಗ ವಿನಾಶ ಆಗುತ್ತೋ, 2 ವರ್ಷದಲ್ಲಾಗತ್ತೋ, 10 ವರ್ಷದಲ್ಲಾಗುತ್ತೋ, ಎಷ್ಟು ವರ್ಷದಲ್ಲಾಗುತ್ತೋ, ಅವರ ಒಳಗೊಳಗೆ ಮಾತಾಡ್ತೀರಾ ಅಲ್ವಾ? ತಾವು ಯಾಕೆ ಸಮಯಕ್ಕೆ ಕಾಯ್ತೀರಾ? ಪುರುಷಾರ್ಥ ಮಾಡಿ ಅಲ್ವಾ? ಸಮಯ ನಿಮಗೆ ಕಾಯ್ತಾ ಇದೆ, ನೀವು ಸಮಯಕ್ಕೆ ಕಾಯಬೇಕಾಗಿಲ್ಲ. ಬಾಬ್ದಾದರವರನ್ನ ಕೇಳ್ತಾರೆ ಕೆಲವರು, ಬಾಬಾ ತಾರೀಖು ಹೇಳಿ, ಸ್ವಲ್ಪ ವರ್ಷ ಹೇಳ್ಬಿಡಿ, 10 ವರ್ಷ ಇಡ್ಸತ್ತಾ, 20 ವರ್ಷ ಇಡ್ಸತ್ತಾ, ಎಷ್ಟು ವರ್ಷ ಇಡ್ಸತ್ತೆ ಹೇಳಿ ಬಾಬಾ ಅಂತ ಕೇಳ್ತಾರೆ. ಬಾಪ್ದಾದಾ ಮಕ್ಕಳನ್ನು ಪ್ರಶ್ನೆ ಕೇಳ್ತಾರೆ, ತಾವೆಲ್ಲರೂ ತಂದೆಯ ಸಮಾನ ಆಗಿದ್ದೀರಾ? ಪರದೆ ಓಪನ್ ಮಾಡಿದ್ರೆ ಕೆಲವರು ಇನ್ನೂ ಬಳೆ ಹಾಕ್ಕೊಳ್ತಾ ಇದ್ದೀರಾ, ಕೆಲವರು ಮುಖಕ್ಕೆ ಕ್ರೀಮ್ ಹಾಕ್ಕೊಳ್ತಾ ಇದ್ದೀರಾ, ಇನ್ನು ಕೆಲವರು ಓಲೆ ಹಾಕ್ಕೊಳ್ತಾ ಇದ್ದೀರಾ, ಆ ರೀತಿನ ಅಥವಾ ಎವರಡಿ ಆಗಿದ್ದೀರಾ? ಸಂಸ್ಕಾರಗಳು ಸಮಾಪ್ತಿ ಆಗಿದೆ ಅಂದರೆ ಬಾಬ್ದಾದರವರಿಗೆ ಪರದೆ ಓಪನ್ ಮಾಡುವುದರಲ್ಲಿ ನಿಧಾನ ಇಡ್ಸತ್ತಾ? ನಿಧಾನ ಆಗೋದಿಲ್ಲ. ಎವರಡಿ ಆಗಿದ್ದೀರಾ, ಆಗ್ಬಿಟ್ಟಿದ್ದೀರಾ ಅಲ್ವಾ? ಎವರಡಿ ಆಗ್ಬಿಡ್ತೀವಿ ಆಗ್ಬಿಡ್ತೀವಿ ಅಂತ ಹೇಳಿ ಬಾಬ್ರವರನ್ನು ಬಹಳ ಸಮಯದಿಂದ ಖುಷಿ ಪಡಿಸ್ತಾ ಇದ್ದೀರಾ. ಈಗ ಆ ರೀತಿ ಮಾಡಬಾರ್ದು, ಆಗಲೇಬೇಕು, ಮಾಡಲೇಬೇಕು, ತಂದೆಯ ಸಮಾನ ಆಗಲೇಬೇಕು. ಇದರಲ್ಲಿ ಎಲ್ಲರೂ ಕೈ ಎತ್ತಿ, ಕೈ ಎತ್ತಿಸುವ ಅವಶ್ಯಕತೆಯೂ ಇಲ್ಲ. ಬ್ರಹ್ಮ ಬಾಬರವರನ್ನು ನೋಡಿ, ಸಾಕಾರದಲ್ಲಿ ಬ್ರಹ್ಮ ಬಾಬರವರನ್ನ ಫಾಲೋ ಮಾಡಬೇಕಲ್ವ? ಬ್ರಹ್ಮ ತಂದೆ ತ್ಯಾಗ, ತಪಸ್ಸು ಮತ್ತು ಸೇವೆ ಲಾಸ್ಟ್ ಗಳಿಗೆಯವರೆಗೆ ಸಾಕಾರ ರೂಪದಲ್ಲಿ ಪ್ರಾಕ್ಟಿಕಲ್ ಆಗಿ ಬ್ರಹ್ಮ ಬಾಬಾ ಮಾಡಿ ತೋರಿಸಿದ್ರು. ತಮ್ಮ ಡ್ಯೂಟಿ ಶಿವತಂದೆಯ ಮೂಲಕ ಮಹಾವಾಕ್ಯ ಉಚ್ಚಾರಣೆ ಮಾಡುವಂತಹ ಡ್ಯೂಟಿ ಅಂತಿಮ ದಿನದವರೆಗೆ ನಿಭಾಯಿಸಿದ್ರು. ಲಾಸ್ಟ್ ಮುರಳಿ ನೆನಪಿದೆ ಅಲ್ವಾ? ಮೂರು ಶಬ್ದಗಳ ವರದಾನ ನೆನಪಿದೆಯಾ? ನಿರಾಕಾರಿ, ನಿರ್ವಿಕಾರಿ ಮತ್ತು ನಿರಹಂಕಾರಿ ಆಗಿರಿ. ಯಾರಿಗೆ ನೆನಪಿದೆ ಅವ್ರ ಕೈಯೆತ್ತಿ ಒಳ್ಳೆಯದು. ಎಲ್ಲರಿಗೂ ನೆನಪಿದೆ, ಶುಭಾಶಯಗಳು. ತ್ಯಾಗವು ಲಾಸ್ಟ್ ದಿನದವರೆಗೆ ಮಾಡಿದ್ರು. ತಮ್ಮ ಹಳೆಯ ರೂಮನ್ನು ಬಿಟ್ಟಿಲ್ಲ, ತಮ್ಮ ಹಳೆಯ ಕೋಣೆಯನ್ನು ಬಾಬಾ ಬಿಡಲಿಲ್ಲ, ಹೊಸದಕ್ಕೆ ಹೋಗಲಿಲ್ಲ. ಮಕ್ಕಳು ಎಷ್ಟು ಪ್ರೀತಿಯಿಂದ ಬ್ರಹ್ಮ ಬಾಬರವ್ರಿಗೆ ಹೇಳಿದ್ರು. ಆದರೆ ಮಕ್ಕಳಿಗೋಸ್ಕರ ಬಾಬಾ ಎಲ್ಲ ಮನೆಗಳನ್ನು ಕಟ್ಟಿಸಿದ್ರು, ಸ್ವಯಂ ಉಪಯೋಗಿಸಲಿಲ್ಲ. ಮತ್ತು ಸದಾ ಬಾಬರವರು 2, 2:30ಗೆ ಎದ್ದು ಸ್ವಯಂ ಪ್ರತಿ ತಪಸ್ಸು ಮಾಡಿದರು, ಸಂಸ್ಕಾರ ಭಸ್ಮ ಮಾಡಿಕೊಂಡರು. ಆಗಲೇ ಕರ್ಮಾತೀತ ಅವಸ್ಥೆ ತಯಾರಾಯಿತು, ಫರಿಷ್ಠೆ ಆದರು. ಏನು ಯೋಚನೆ ಮಾಡಿದ್ರು ಅದನ್ನು ಮಾಡಿ ತೋರಿಸಿದ್ರು. ಹೇಳೋದು, ಯೋಚಿಸುವುದು, ಮಾಡೋದು ಮೂರು ಸಮಾನವಾಗಿತ್ತು. ಅಂದಾಗ ತಂದೆಯನ್ನು ಅನುಸರಿಸಿರಿ. ಲಾಸ್ಟ್ವರೆಗೆ ತಮ್ಮ ಕರ್ತವ್ಯದಲ್ಲಿ ಪೂರ್ಣವಾಗಿ ಇದ್ದರು. ಪತ್ರವನ್ನು ಬರೆದರು. ಎಷ್ಟು ಪತ್ರಗಳು ಬರೆದ್ರು ಬಾಬಾ ಮಕ್ಕಳಿಗೆ. ಸೇವೆನೂ ಬಿಟ್ಟಿಲ್ಲ. ಅಂದಾಗ ಫಾಲೋ ಮಾಡಿ. ಅಖಂಡ ಮಹಾದಾನಿ, ಮಹಾದಾನಿ ಅಲ್ಲ, ಬರೀ ಮಹಾದಾನಿ ಅಲ್ಲ, ಅಖಂಡ ಮಹಾದಾನಿಯ ಪ್ರಾಕ್ಟಿಕಲ್ ರೂಪವನ್ನು ತೋರಿಸಿದ್ರು ಅಂತಿಮದವರೆಗೆ. ಲಾಸ್ಟ್ವರೆಗೂ ಆಧಾರವೇ ಇಲ್ಲದೆ ತಪಸ್ವಿ ರೂಪದಲ್ಲಿ ಕುಳಿತುಕೊಳ್ತಾ ಇದ್ರು. ಬಾಬಾ ಚೇರ್ ಹಾಕ್ಕೊಂಡ್ರೆ ಹಿಂದೆ ವರ್ಕೊಳಕ್ಕಿರ್ತಾ ಇರಲಿಲ್ಲ, ಗದ್ದಿ ಅಂತಹ ಗದ್ದಿ ಮೇಲೆ ಕುಳಿತುಕೊಳ್ತಾ ಇದ್ರು. ಅವತ್ತು ಬಾಬಾ ಬ್ಯಾಕ್ ಸಪೋರ್ಟು ತಗೊಂಡಿಲ್ಲ, ಆಧಾರನೇ ಇಲ್ಲದೆ ಕೂತ್ಕೊಳ್ತಾ ಇದ್ರು. ಈಗ ಮಕ್ಕಳು ಆಧಾರ ತಗೊಳ್ತೀರಾ, ಬೆನ್ನಿಗೇನಾದರೂ ಬೇಕು ಸಪೋರ್ಟ್ ಅಲ್ವಾ ಕೂತ್ಕೊಳ್ಳೋದಕ್ಕೆ. ಆದರೆ ಬ್ರಹ್ಮ ಬಾಬರವರು ಆದಿಯಿಂದ ಅಂತಿಮದವರೆಗೆ ತಪಸ್ವಿ ರೂಪದಲ್ಲಿದ್ದರು. ಕಣ್ಣುಗಳಲ್ಲಿ ಚಶ್ಮಾನೂ ಕೂಡ ಹಾಕ್ಕೊಂಡಿಲ್ಲ ಬಾಬಾ, ಸ್ಪೆಕ್ಸೇ ಧರಿಸಿಲ್ಲ. ಇದು ಸೂಕ್ಷ್ಮ ಶಕ್ತಿಯಾಗಿದೆ. ನಿರಾಧಾರವಾಗಿದ್ದರು. ಶರೀರ ಹಳೆಯದಾಗಿದೆ, ದಿನ ಪ್ರತಿದಿನ ಪ್ರಕೃತಿ, ನೀರು, ಗಾಳಿ ಎಲ್ಲ ದೂಷಿತವಾಗ್ತಾ ಇದೆ. ಅದಕ್ಕೋಸ್ಕರ ಬಾಪ್ದಾದ ನಿಮಗೆ ಹೇಳ್ತಾ ಇಲ್ಲ, ಯಾಕೆ ಆಧಾರ ತಗೊಳ್ತೀರಾ, ಕೂತ್ಕೊಳ್ಳೋಕ್ಕೆ ಬ್ಯಾಕ್ ಸಪೋರ್ಟ್ ಯಾಕೆ ತಗೊಳ್ತೀರಾ, ಚಶ್ಮಾ ಯಾಕೆ ಹಾಕ್ಕೊಳ್ತೀರಾ, ಅದು ಕೇಳ್ತಾ ಇಲ್ಲ. ಬಲೆ ಚಶ್ಮಾ ಧರಿಸಿ, ಬ್ಯಾಕ್ ಸಪೋರ್ಟು ಚೇರಲ್ಲಿ ಕೂತ್ಕೊಳ್ಳಿ, ಆದರೆ ಶಕ್ತಿಶಾಲಿ ಸ್ಥಿತಿಯನ್ನು ಅವಶ್ಯವಾಗಿ ರೂಪಿಸಿಕೊಳ್ಳಿ. ಪೂರ್ತಿ ವಿಶ್ವದ ಕಾರ್ಯ ಸಮಾಪ್ತಿ ಮಾಡಿದ್ದೀರಾ? ಬಾಪ್ದಾದ ತಮ್ಮನ್ನು ಪ್ರಶ್ನೆ ಕೇಳ್ತಿದ್ದಾರೆ, ತಾವೆಲ್ಲರೂ ಸಂತುಷ್ಟವಾಗಿದ್ದೀರಾ? ವಿಶ್ವ ಕಲ್ಯಾಣದ ಕಾರ್ಯ ಪೂರ್ಣವಾಯಿತಾ? ಯಾರು ತಿಳ್ಕೊಂಡಿದ್ದೀರಾ ವಿಶ್ವ ಕಲ್ಯಾಣದ ಕಾರ್ಯ ಸಮಾಪ್ತಿ ಆಯಿತು ಅಂತ ಅವ್ರ ಕೈ ಮೇಲ್ ಮಾಡಿ.
ಒಬ್ಬರೂ ಇಲ್ಲ. ಇಲ್ವಾ? ಒಬ್ಬರು ಇಲ್ವಾ? ಹೇಗೆ ಹೇಳ್ತೀರಾ ವಿನಾಶ ಆಗತ್ತೆ ಅಂತ? ಕೆಲಸ ಪೂರ್ಣ ಮಾಡಲೇ ಇಲ್ಲ, ಮತ್ತು ವಿನಾಶ ಹೇಗಾಗತ್ತೆ? ಆಗುತ್ತೆ ಅಂತ ಹೇಗೆ ಹೇಳ್ತೀರಾ? ಒಳ್ಳೆಯದು. ನಾಲ್ಕು ಕಡೆಯ ಸದಾ ಉಮಂಗ ಉತ್ಸಾಹದಲ್ಲಿ ಮುಂದುವರಿಯುವಂತಹ ಸದಾ ಸಾಹಸದಿಂದ ಬಾಬ್ದಾದರವರ ಪದಮ ಗುಣದಷ್ಟು ಸಹಯೋಗಕ್ಕೆ ಪಾತ್ರರಾಗಿರುವ ಮಕ್ಕಳಿಗೆ, ಸದಾ ವಿಜಯಿ ರತ್ನಗಳಿಗೆ ಪ್ರತಿ ಕಲ್ಪದಲ್ಲಿ ವಿಜಯಿಗಳಾಗಿದ್ರಿ, ಈಗಲೂ ಇದ್ದೀರಾ, ಪ್ರತಿ ಕಲ್ಪದಲ್ಲಿ ವಿಜಯಿಗಳಾಗೇ ಆಗ್ತೀರಾ. ಈ ರೀತಿ ವಿಜಯಿ ಮಕ್ಕಳಿಗೆ ಸದಾ ಒಬ್ಬ ಬಾಬಾ ಬಿಟ್ಟರೆ ಮತ್ತಾರೂ ಇಲ್ಲ. ಸಂಸಾರದ ಆಕರ್ಷಣೆಯೂ ಇಲ್ಲ, ಸಂಸ್ಕಾರದ ಆಕರ್ಷಣೆಯೂ ಇಲ್ಲ. ಎರಡೂ ಆಕರ್ಷಣೆಗಳಿಂದ ಮುಕ್ತರಾಗಿರುವಂತಹ ಸದಾ ತಂದೆಯ ಸಮಾನ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸದಾಕಾಲದ ಅಟೆನ್ಷನ್ ಮೂಲಕ ವಿಜಯ ಮಾಲೆಯಲ್ಲಿ ಮಣಿಯಾಗುವಂತಹ ಬಹಳ ಸಮಯದ ವಿಜಯಿ ಆಗಿರಿ. ವರದಾನದ ವಿಶ್ಲೇಷಣೆ: ಬಹಳ ಸಮಯದ ವಿಜಯಿ ವಿಜಯ ಮಾಲೆಯ ಮಣಿಗಳಾಗುತ್ತಾರೆ. ವಿಜಯಿ ಆಗಲು ಸದಾ ತಂದೆಯನ್ನ ಸನ್ಮುಖದಲ್ಲಿ ಇಟ್ಟುಕೊಳ್ಳಿ. ಏನು ತಂದೆ ಮಾಡಿದ್ದಾರೆ ಅದನ್ನು ನಾವು ಮಾಡಬೇಕು. ಪ್ರತಿ ಹೆಜ್ಜೆಯಲ್ಲಿ ಏನು ತಂದೆಯ ಸಂಕಲ್ಪವಿದೆ ಅದೇ ಮಕ್ಕಳ ಸಂಕಲ್ಪವಾಗಬೇಕು. ಯಾವುದು ತಂದೆಯ ಮಾತು ಅದೇ ಮಕ್ಕಳ ಮಾತು. ಆಗ ವಿಜಯಿಗಳಾಗುತ್ತೀರಾ. ಈ ಅಟೆನ್ಷನ್ ಸದಾಕಾಲಕ್ಕಾಗಿ ಬೇಕು. ಆಗ ಸದಾಕಾಲದ ರಾಜ್ಯಭಾಗ್ಯ ಪ್ರಾಪ್ತವಾಗುವುದು. ಏಕೆಂದರೆ ಎಂತಹ ಪುರುಷಾರ್ಥವಿರುವುದು ಅಂತಹ ಪ್ರಾರಬ್ಧವಾಗುವುದು. ಸದಾಕಾಲದ ಪುರುಷಾರ್ಥವಿದ್ದಾಗ ಸದಾಕಾಲದ ರಾಜ್ಯಭಾಗ್ಯ ಸಿಗುವುದು. ಸ್ಲೋಗನ್: ಸೇವೆಯಲ್ಲಿ ಸದಾ ಜಿ ಆಜೀರ್ ಮಾಡುವುದೇ ಪ್ರೀತಿಯ ಸತ್ಯ ಸಬೂತಾಗಿದೆ, ಸಾಕ್ಷಿಯಾಗಿದೆ. ಸೇವೆಯಲ್ಲಿ ಸದಾ ಜಿ ಆಜೀರ್ ಆಜಿ ಮಾಡುವುದೇ ಪ್ರೀತಿಯ ಸತ್ಯ ಸಾಕ್ಷಿಯಾಗಿದೆ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿ ಅಂತರ್ಮುಖಿ ಆಗಿರಿ. ಹೀಗೆ ಯಾವುದೇ ವ್ಯಕ್ತಿ ದರ್ಪಣದ ಸನ್ಮುಖದಲ್ಲಿ ನಿಂತಾಗ ಸ್ವಯಂನ ಸಾಕ್ಷಾತ್ಕಾರ ಮಾಡಿಕೊಳ್ಳುತ್ತಾರೆ. ಹಾಗೆ ನಿಮ್ಮ ಆತ್ಮಿಕ ಸ್ಥಿತಿ ಶಕ್ತಿರೂಪಿ ದರ್ಪಣದ ಮುಂದೆ ಯಾವುದೇ ಆತ್ಮ ಬಂದರೂ ಒಂದು ಸೆಕೆಂಡಿನಲ್ಲಿ ಸ್ವಸ್ವರೂಪದ ದರ್ಶನ ಅಥವಾ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು. ನಿಮ್ಮ ಪ್ರತಿ ಕರ್ಮದಲ್ಲಿ, ಪ್ರತಿ ನಡತೆಯಲ್ಲಿ ಆತ್ಮೀಯತೆಯ ಅಟ್ರಾಕ್ಷನ್ ಇರಬೇಕು. ಸ್ವಚ್ಛ ಆತ್ಮೀಕ ಬಲವುಳ್ಳಂತಹ ಆತ್ಮರು ಎಲ್ಲರನ್ನ ತನ್ನ ಕಡೆ ಅವಶ್ಯವಾಗಿ ಆಕರ್ಷಣೆ ಮಾಡುತ್ತಾರೆ. ಓಂ ಶಾಂತಿ.